For the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
ಕೆಲ ದಿನಗಳ ಹಿಂದೆ ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಸಂಭಾಲ್ ಜಿಲ್ಲೆಯಲ್ಲಿ ಜನರನ್ನ ಗುಂಡಿಕ್ಕಿ ಹತ್ಯೆ ನಡೆಸಿತ್ತು. ಅದೇ ಯೋಗಿ ಸರ್ಕಾರ ಇವತ್ತು ಗಾಜಿಯಾಬಾದ್ನಲ್ಲಿ ಸಂವಿಧಾನದ ಹತ್ಯೆ ನಡೆಸಿದೆ. ಸಾಂವಿಧಾನಿಕ ಹುದ್ದೆಯಲ್ಲಿರುವ Rahul Gandhi ಅವರನ್ನ ಉತ್ತರ ಪ್ರದೇಶದಲ್ಲಿ ಸಂಚರಿಸದಂತೆ ತಡೆಯುವ ಮೂಲಕ ಯೋಗಿಯ ಪೊಲೀಸರು ಈ ದೇಶದ ಸಂವಿಧಾನದ ಕತ್ತು ಹಿಸುಕಿದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿಗೆ ಈ ದೇಶದ ಒಂದು ರಾಜ್ಯಕ್ಕೆ ಭೇಟಿ ನೀಡಲು ಅವಕಾಶ ಇಲ್ಲ ಎಂದಾದರೆ ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಏನು ಬೆಲೆ ಇದೆಯೋ ಗೊತ್ತಿಲ್ಲ. ಈ ದೇಶದ ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿಗೆ ಉತ್ತರ ಪ್ರದೇಶದಲ್ಲಿ ಸಂಚರಿಸಲು ಅಲ್ಲಿನ ಸರ್ಕಾರ ಅವಕಾಶ ಕೊಡಲ್ಲ ಎಂದಾದರೆ ಆ ಪ್ರಭುತ್ವ ಸಂವಿಧಾನವನ್ನೇ ತಡೆದು ನಿಲ್ಲಿಸುವ ಕೆಲಸ ಮಾಡ್ತಿದೆ ಎಂದರ್ಥ. ಅದಕ್ಕೆ ಅಲ್ಲಿ Rahul Gandhi ಅವರು ಸಂವಿಧಾನದ ಪ್ರತಿಯನ್ನ ಪ್ರದರ್ಶನ ಮಾಡಿದ್ದಾರೆ. ಸಭೆಯ ಅಧಿಕೃತ ವಿರೋಧ ಪಕ್ಷದ ನಾಯಕ Rahul Gandhi ಇವತ್ತು ದೆಹಲಿಯಿಂದ ಉತ್ತರ ಪ್ರದೇಶದ ಸಂಭಾಲ್ಗೆ ಹೊರಟಿದ್ರು. ಅಲ್ಲಿನ ಹಿಂಸಾಚಾರದ ಸಂತ್ರಸ್ತರನ್ನ ಭೇಟಿಯಾಗಿ ಸಾಂತ್ವನ ಹೇಳುವ ಉದ್ದೇಶ ಅವರಲ್ಲಿತ್ತು. ಆದರೆ ಉತ್ತರ ಪ್ರದೇಶದ ಪೊಲೀಸರು Rahul Gandhi ಅವರನ್ನ ತಡೆದು ತಮ್ಮ ರಾಜ್ಯವನ್ನ ಪ್ರವೇಶ ಮಾಡಲು ಅವಕಾಶವೇ ಕೊಟ್ಟಿಲ್ಲ. Rahul Gandhi ವಿಚಾರದಲ್ಲಿ ಯೋಗಿಯ ಪೊಲೀಸರು ಎಷ್ಟೊಂದು ಕೆಟ್ಟದಾಗಿ ನಡೆದುಕೊಂಡಿದೆ ಅಂದ್ರೆ ಒಬ್ಬ ಭಯೋತ್ಪಾದಕನನ್ನ ತಡೆಯೋ ಥರ ಅವರು ಕಾರ್ಯಾಚರಣೆ ಮಾಡಿದ್ದಾರೆ. ದೆಹಲಿ ಉತ್ತರ ಪ್ರದೇಶದ ಗಡಿಯಾದ ಗಾಜಿಯಾಬಾದ್ ಜಿಲ್ಲೆಯ ಗಾಜಿಪುರ ಗಡಿಯಲ್ಲಿ ಪ್ರಮುಖ ಹೆದ್ದಾರಿಯನ್ನೇ ಸಾಲು ಸಾಲು ಬ್ಯಾರಿಕೇಡ್ ಮೂಲಕ ಬಂದ್ ಮಾಡಿ ಅಲ್ಲಿ ಸಾವಿರಾರು ಪೊಲೀಸರನ್ನ ನಿಯೋಜನೆ ಮಾಡಿ ಯಾರೋ ದೊಡ್ಡ ಭಯೋತ್ಪಾದಕ ಬರ್ತಿದ್ದಾನೆ, ಅವರನ್ನ ಹಿಡಿಬೇಕು ಅನ್ನೋ ರೀತಿಯಲ್ಲಿತ್ತು ಅವರ ಕಾರ್ಯಾಚರಣೆ. Rahul Gandhi ಅವರ ಬೆಂಗಾವಲು ಪಡೆಯನ್ನ ಮುಂದಕ್ಕೆ ಸಾಗಲು ಅವರು ಅವಕಾಶವನ್ನೇ ಕೊಟ್ಟಿಲ್ಲ. Rahul Gandhi ಎಷ್ಟೇ ಮನವಿ ಮಾಡಿದ್ರೂ, ತನ್ನ ಹುದ್ದೆಯ ಹಕ್ಕು, ಅಧಿಕಾರ, ಅವಕಾಶಗಳ ಬಗ್ಗೆ ತಿಳಿಸ್ಕೊಟ್ರು ಪೊಲೀಸರು ಅದಕ್ಕೆ ಕಿವಿ ಕೊಡ್ಲಿಲ್ಲ.
हम संभल जाने की कोशिश कर रहे हैं, पुलिस मना कर रही है, अलाउ नहीं कर रही है। एज एलओपी मेरा अधिकार बनता है कि मैं जा सकता हूं, मगर तब भी वो मुझे रोक रहे हैं। मैंने कहा है कि मैं अकेला जाने को तैयार हूं, पुलिस के साथ जाने को तैयार हूं, मगर उन्होंने वो भी बात एक्सेप्ट नहीं की और अब कह रहे हैं कि कुछ दिनों में अगर हम वापस आएंगे तो फिर वो हमें जाने देंगे। एक्चुअली जो एलओपी के अधिकार हैं उसके खिलाफ है, मुझे अलाउ करना चाहिए। कॉन्स्टिट्यूशन देना।
ये कॉन्स्टिट्यूशन के खिलाफ है। हम सिर्फ संभल जाना चाहते हैं, देखना चाहते हैं वहाँ क्या हुआ, लोगों से मिलना चाहते हैं, मगर हमारा जो कॉन्स्टिट्यूशनल अधिकार है, मेरा जो कॉन्स्टिट्यूशनल अधिकार है, उसको मुझे दिया नहीं जा रहा है। तो यही है नया हिंदुस्तान है, कॉन्स्टिट्यूशन को खत्म करने का हिंदुस्तान है, अंबेडकर जी के कॉन्स्टिट्यूशन को खत्म करने का हिंदुस्तान है। मगर हम लड़ते रहेंगे।
ಗಾಜಿಯಾಬಾದ್ ಪೊಲೀಸರು Rahul Gandhi ಅವರಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ಕಾರಣ ಕೊಟ್ಟಿದ್ದಾರೆ. ಸಂಭಾಲ್ನಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿದೆ, ಹಾಗಾಗಿ ಅಲ್ಲಿಗೆ ಭೇಟಿ ನೀಡುವಂತಿಲ್ಲ ಎಂಬ ಆದೇಶ ಆಗಿದೆ ಅಂತ ಪೊಲೀಸರು ಕಾರಣ ಕೊಟ್ಟಿದ್ದಾರೆ. ನಿಷೇಧಾಜ್ಞೆ ಜಾರಿಯಲ್ಲಿರುವ ಪ್ರದೇಶಕ್ಕೆ ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ ಭೇಟಿ ನೀಡಬಾರದು ಅಂತ ಯಾವ ಮಗ ಹೇಳಿದೋ ಗೊತ್ತಿಲ್ಲ. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಒಂದು ಪ್ರದೇಶಕ್ಕೆ ಭೇಟಿ ನೀಡಿದ್ರೆ ಅದು ಕಾನೂನು ಸುವ್ಯವಸ್ಥೆಗೆ ಹೇಗೆ ಧಕ್ಕೆ ತರುತ್ತೋ ಗೊತ್ತಿಲ್ಲ. ನಿಷೇಧಾಜ್ಞೆ ಜಾರಿಯಲ್ಲಿರುವಾಗ ಅಲ್ಲಿ 5 ಜನಕ್ಕಿಂತ ಹೆಚ್ಚು ಜನರು ಸೇರುವಂತಿಲ್ಲ, ಗುಂಪು ಸೇರುವಂತಿಲ್ಲ, ಸಭೆ ಮಾಡುವಂತಿಲ್ಲ ಅನ್ನೋ ನಿಯಮಗಳೆಲ್ಲ ಇದೆ. ಆದ್ರೆ ವ್ಯಕ್ತಿಯೊಬ್ಬ ನಿಷೇಧಾಜ್ಞೆ ಇರುವ ಜಾಗಕ್ಕೆ ಹೋಗುವಂತಿಲ್ಲ ಎಂಬ ನಿಯಮವೇನೂ ಇಲ್ಲ. ಅದರಲ್ಲೂ ನಿಷೇಧಾಜ್ಞೆ ಇರುವ ಜಾಗಕ್ಕೆ ಲೋಕಸಭೆಯ ಪ್ರತಿಪಕ್ಷ ನಾಯಕ ಹೋಗುವಂತಿಲ್ಲ ಅನ್ನುವ ರೂಲ್ಸ್ ಇದೇ ಮೊದಲ ಬಾರಿಗೆ ಜಾರಿಯಾಗಿದೆ. ಸಂಭಾಲ್ಗೆ ನಾನೊಬ್ನೇ ಹೋಗ್ತೇನೆ, ಪೊಲೀಸರ ಜೊತೆಯಲ್ಲೇ ಹೋಗಿ ಬರ್ತೇನೆ ಅಂತ Rahul Gandhi ಕೇಳಿಕೊಂಡ್ರು ಪೊಲೀಸರು ಅದಕ್ಕೂ ಅನುಮತಿ ಕೊಟ್ಟಿಲ್ಲ. ಪೊಲೀಸರಿಗೆ Rahul Gandhi ಒಬ್ಬರನ್ನ ಸಂಭಾಲ್ಗೆ ಕರೆದುಕೊಂಡು ಹೋಗಿ ವಾಪಸ್ ಕರೆತರಬಹುದಿತ್ತು. ಆದ್ರೆ ಪೊಲೀಸರು ಆ ಮನಸ್ಸು ಮಾಡಲಿಲ್ಲ. ಯಾಕೆಂದ್ರೆ ಪೊಲೀಸರು ಅಸಹಾಯಕರು, ಅವರು ರಾಕ್ಷಸ ವ್ಯವಸ್ಥೆಯ ಕೈಗೊಂಬೆಯಾಗಿ ನಡೆದುಕೊಳ್ಬೇಕಾಗಿದೆ. ಇಲ್ಲಿ ಇನ್ನೊಂದು ವಿಚಾರ ಗಮನಿಸಬೇಕು. ನಿಷೇಧಾಜ್ಞೆ ಇರೋದು ಸಂಭಾಲ್ ಜಿಲ್ಲೆಯಲ್ಲಿ, ಆದರೆ ರಾಹುಲ್ ಗಾಂಧಿಯನ್ನ ತಡೆದಿರೋದು ದೆಹಲಿ ಯುಪಿಯ ಗಡಿಯಾಗಿರುವ ಗಾಜಿಪುರದಲ್ಲಿ. ಗಾಜಿಯಾಬಾದ್ ಬಳಿಕ ಅಮ್ರೋಹಾ, ಬುಲಂದ್ಶಹರ್ ಜಿಲ್ಲೆ ಇದೆ, ಬಳಿಕ ಸಂಭಾಲ್ ಸಿಗೋದು. ಆದರೆ ರಾಹುಲ್ ಗಾಂಧಿಯನ್ನ ಗಾಜಿಯಾಬಾದ್ ಗಡಿಯಲ್ಲೇ ತಡೆಯಲಾಗಿದೆ. ಅಂದ್ರೆ ನಿಷೇಧಾಜ್ಞೆ ಇರುವ ಸಂಭಾಲ್ಗೆ 135 ಕಿಲೋಮೀಟರ್ ದೂರದಲ್ಲಿ Rahul Gandhi ಅವರನ್ನ ತಡೆಯಲಾಗಿದೆ. ಇದು ಯಾವ ರೀತಿಯ ಕ್ರಮನೋ ಗೊತ್ತಿಲ್ಲ. ಸಂಭಾಲ್ನಲ್ಲಿ ನಿಷೇಧಾಜ್ಞೆ ಇದೆ, ಹಾಗಾಗಿ Rahul Gandhi ಅವರನ್ನ ತಡೀರಿ ಅಂತ ಸಂಭಾಲ್ ಜಿಲ್ಲೆಯ ಜಿಲ್ಲಾಧಿಕಾರಿಯವರು ಆದೇಶ ಹೊರಡಿಸ್ತಾರೆ. ಅವರ ಆದೇಶ ಗೌತಮ್ ಬುದ್ಧ ನಗರ ಮತ್ತು ಗಾಜಿಯಾಬಾದ್ ನಗರ ಪೊಲೀಸ್ ಆಯುಕ್ತರಿಗೂ ಹೋಗುತ್ತೆ. ಹಾಗೆ ಅಮ್ರೋಹಾ ಹಾಗೂ ಬುಲಂದ್ಶಹರ್ ಜಿಲ್ಲೆಯ ಎಸ್ಪಿಗೂ ಹೋಗುತ್ತೆ. ಸಂಭಾಲ್ ಜಿಲ್ಲೆಯ ಡಿಸಿ ತನ್ನ ಜಿಲ್ಲೆಯ ಪೊಲೀಸ್ ಇಲಾಖೆಗೆ ಈ ಆದೇಶ ಹೊರಡಿಸಿದ್ರೆ ಓಕೆ. ಆದ್ರೆ ಅವರು ರಾಹುಲ್ ಗಾಂಧಿಯನ್ನ ತಡೀರಿ ಅಂತ ಬೇರೆ ಜಿಲ್ಲೆಯ ಪೊಲೀಸ್ ಇಲಾಖೆಗೆ ಆದೇಶ ಮಾಡ್ತಾರೆ. ಇಂಥ ಆದೇಶ ಮಾಡಲು ಅವರಿಗೆ ಅವಕಾಶ ಇದೆಯೋ ಗೊತ್ತಿಲ್ಲ. ಒಂದ್ ವೇಳೆ Rahul Gandhi ಸಂಭಾಲ್ಗೆ ಭೇಟಿ ನೀಡದಂತೆ ನೇರವಾಗಿ Rahul Gandhi ಅವರಿಗೆ ನೋಟಿಸ್ ನೀಡಬಹುದಿತ್ತು. ಸಂಭಾಲ್ಗೆ ಬರಬೇಡಿ, 10ನೇ ತಾರೀಕಿನ ಬಳಿಕ ಬನ್ನಿ ಎಂದು ಮನವಿ ಮಾಡಬಹುದಿತ್ತು. ತಾನೊಬ್ಬ ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ ಎಂಬ ನೆಲೆಯಲ್ಲಿ ಅಲ್ಲಿನ ಸರ್ಕಾರದ ಸೂಚನೆಯನ್ನ Rahul Gandhi ಪಾಲನೆ ಮಾಡ್ತಿದ್ರು ಏನು.
ಆದರೆ ಯೋಗಿ ಸರ್ಕಾರ ಆ ಕೆಲಸವನ್ನ ಮಾಡಿಲ್ಲ. ಬದಲಾಗಿ ಪೊಲೀಸರಿಗೆ ಆದೇಶ ಮಾಡುವ ಮೂಲಕ ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿಯನ್ನ ರಸ್ತೆಯಲ್ಲಿ ತಡೆದು ರಂಪಾಟ ಮಾಡಿದ್ದಾರೆ. ಇಂತಹ ಘಟನೆಗಳು ಈ ದೇಶದ ಪ್ರಜಾತಂತ್ರ ಮತ್ತು ಸಾಂವಿಧಾನಿಕ ವ್ಯವಸ್ಥೆಗೆ ಶೋಭೆ ತರೋದಿಲ್ಲ. Rahul Gandhi BJP ಯವರಿಗೆ ಇಷ್ಟ ಇಲ್ಲದೆ ಇರ್ಬೋದು, ಆದರೆ ಅವರು ಲೋಕಸಭೆಯ ವಿಪಕ್ಷ ನಾಯಕ ಎಂಬ ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ. ಅವರು ಶ್ಯಾಡೋ ಪ್ರೈಮ್ ಮಿನಿಸ್ಟರ್. ಅವರಿಗೂ ಸಂವಿಧಾನದತ್ತವಾದ ಹಕ್ಕು, ಅಧಿಕಾರ, ಅವಕಾಶಗಳು ಇದೆ. ಆದರೆ ಯುಪಿಯ ಯೋಗಿ ಸರ್ಕಾರ Rahul Gandhi ಯ ಹುದ್ದೆಗೆ ಗೌರವನೇ ಕೊಟ್ಟಿಲ್ಲ. ಅವರ ಹಕ್ಕು ಅಧಿಕಾರಗಳನ್ನ ರಸ್ತೆಯಲ್ಲೇ ಕಸಿದುಕೊಂಡಿದ್ದಾರೆ. ಒಬ್ಬ Rahul Gandhi ಗೆ ಈ ಮೋದಿ ಸರ್ಕಾರ, ಯೋಗಿ ಸರ್ಕಾರ ಇಷ್ಟೊಂದು ಭಯಪಡೋದು ಯಾಕೆ ಅಂತಾನೆ ಗೊತ್ತಾಗಲ್ಲ. ಇವರು Rahul Gandhi ಯನ್ನ ತಡೀತಿರೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ Rahul Gandhi ಯನ್ನ ಹೀಗೆ ಉತ್ತರ ಪ್ರದೇಶದಲ್ಲಿ ತಡೆಯಲಾಗಿತ್ತು. ಅವತ್ತು ಯುಪಿಯ ಪೊಲೀಸರು Rahul Gandhi ಮೇಲೆ ದೈಹಿಕವಾಗಿ ಬಲವಂತ ಕೂಡ ಮಾಡಿದ್ರು. ಆವಾಗ Rahul Gandhi ಕೇವಲ ಸಂಸದರಷ್ಟೇ ಆಗಿದ್ರು. ಆದರೆ ಈಗ Rahul Gandhi ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ. ಅವರು ಲೋಕಸಭೆಯ ಅಧಿಕೃತ ವಿರೋಧ ಪಕ್ಷದ ನಾಯಕ. ಲೋಕಸಭೆಯ ವಿಪಕ್ಷ ನಾಯಕ ಅಂದ್ರೆ ಅವರು ಲೋಕಸಭೆಯಲ್ಲಿ ಪ್ರಧಾನಮಂತ್ರಿಗೆ ಸಮಾನಾಗಿ ಇರ್ತಾರೆ. ಅವರಿಗೂ ಪ್ರೋಟೋಕಾಲ್ ಇರುತ್ತೆ. ಆದರೂ ಯೋಗಿ ಸರ್ಕಾರ ರಾಜಕೀಯ ಜಿದ್ದಿಗೆ ಬಿದ್ದು Rahul Gandhi ಯನ್ನ ತಡೆಯೋ ಕೆಲಸ ಮಾಡಿದೆ. ಒಟ್ನಲ್ಲಿ ಯೋಗಿಯ ಉತ್ತರ ಪ್ರದೇಶದಲ್ಲಿ ಸಂವಿಧಾನಕ್ಕೆ ಗೌರವ ಇಲ್ಲ ಅನ್ನೋದನ್ನ ನಾವಿವತ್ತು ಗಾಜಿಪುರದಲ್ಲಿ ನೋಡಿದ್ದೇವೆ. ಅಲ್ಲಿ ಜನರ ಜೀವಕ್ಕೂ ಬೆಲೆ ಇಲ್ಲ, ಸಾಂವಿಧಾನಿಕ ಹುದ್ದೆಗಳಿಗೂ ಬೆಲೆ ಇಲ್ಲ. ಹಾಗಾಗಿ ಅಲ್ಲಿ ಸಂವಿಧಾನಕ್ಕೂ ಬೆಲೆ ಇಲ್ಲ ಅಂತ ಹೇಳ್ಬೋದು. ಸಾಂವಿಧಾನಿಕ ಹುದ್ದೆಯಲ್ಲಿರುವ ಒಬ್ಬ ವ್ಯಕ್ತಿಗೆ ಈ ದೇಶದ ಒಂದು ಪ್ರದೇಶಕ್ಕೆ ಹೋಗಲು ಅವಕಾಶ ಇಲ್ಲ ಎಂದಾದ್ರೆ ಈ ದೇಶದಲ್ಲಿ ಸಂವಿಧಾನದ ಆಡಳಿತ ಇದೆಯಾ ಅನ್ನೋ ಅನುಮಾನ ಬಂದೇ ಬರುತ್ತೆ. ಸಾಂವಿಧಾನಿಕ ಹುದ್ದೆಗಳ ಅಧಿಕಾರಗಳನ್ನ ಅಲ್ಲಿ ಕಸಿದುಕೊಳ್ತಾರೆ ಅಂದ್ರೆ ಅಲ್ಲಿನ ಜನಸಾಮಾನ್ಯರ ಪಾಡು ಏನಿರಬಹುದು ಅಂತ ಒಮ್ಮೆ ಯೋಚಿಸಿ ನೋಡಿ.